ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಅಥಣಿ ಸಂಪೂರ್ಣ ಬಂದ್. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ವಿವಿಧ ಸಂಘಟನೆಗಳ ಒಕ್ಕೂಟದಿಂದ ಅಥಣಿ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಲಾಗಿದೆ. ವಿಜಯಪುರ ಬೆಳಗಾವಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗುತ್ತಾ ಸಚಿವ ಅಮಿತ್ ಶಾ ಪ್ರತಿಕೃತಿಗೆ ಚಪ್ಪಲಿ ಹಾರ ಹಾಕಿ ಕೂಡಲೇ ಸಚಿವ ಸ್ಥಾನದಿಂದ ವಜಾಗೊಳಿಸುವಂತೆ ಒತ್ತಾಯಿಸಲಾಗಿದೆ. ತಾಲೂಕಿನ ಹಲವು ಸಂಘಟನೆಗಳು ಹೋರಾಟದಲ್ಲಿ ಭಾಗಿಯಾಗಿದ್ದು ಅಥಣಿ ಬಂದ್ ಹಿನ್ನೆಲೆ ಪಟ್ಟಣದಲ್ಲಿ ಅಂಗಡಿ ಮುಂಗಟ್ಟುಗಳು, ವ್ಯಾಪಾರ ಮಳಿಗೆಗಳು ಸಂಪೂರ್ಣ ಬಂದ್ ಮಾಡಿ ಪ್ರತಿಭಟನೆಗೆ ಸಾಥ್ ಕೊಡಲಾಗಿದೆ.
ಗಡಿಪಾರಾಗಲಿ ಹೆಂಗ್ ಗಡಿಪಾರಾಗಿಲ್ಲ, ಈ ಗಡಿಪಾರ ನಾವು ಮಾಡ್ತೀವಿ. ಯಾಕಂತಂದ್ರೆ ನಮ್ಗೆ ಭೀಮಾ ಕೋರೆಗಾಂವ್ ಮಾಡೋದು ಗೊತ್ತೈತಿ, ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರುವಂತ ಸಂವಿಧಾನ ಗೊತ್ತೈತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಪ್ಪ ಅಂತಂದ್ರೆ ನಮ್ಗ ಖಡ್ಗ ಯಾವಾಗ ನಾವು ಖಡ್ಗವನ್ನು ಬಳಸ್ಬೇಕು, ಯಾವಾಗ ಪೆನ್ ಬಳಸ್ಬೇಕು ನಮ್ಗೆ ಗೊತ್ತೈತಿ. ನೀವೆಲ್ಲ ರಾಜೀನಾಮೆ ಕೊಡ್ಲಿಲ್ಲಪ್ಪ ಅಂತಂದ್ರೆ ಇನ್ನೊಂದು ಭೀಮಾ ಕೋರೆಗಾಂವ್ ಆಗ್ತೈತಿ. ಇಲ್ಲಿಂದ ನಿಮ್ಗೆ ಹೆಚ್ಚಿಗೆ ಬಂದು ಹೇಳ್ತೀರ. ಆದಷ್ಟು ಬೇಗ ಈಗ ಮೋದಿ ಅವರ ಸಂಕಟ ಇಲ್ಲಿವರೆಗೆ ಇದ್ರ ಬಗ್ಗೆ ಯಾವುದೇ ಹೇಳಿಕೆಯನ್ನು ಕೊಟ್ಟಿಲ್ಲ. ಯಾಕಂತಂದ್ರೆ ಮೋದಿ ಅವರ ಹಿಂದೆ ಕೂತು ಆಟ ಆಡ್ತಾರೋ, ಅದಕ್ಕ ಈ ಹಡ್ಸಿ ಮಕ್ಕಳು ಸಂಘ ಬಾಳಾರು ಅವ ಮುಂದ ಇವ್ರ ಹಿಂದ ಅವ್ರು ಹೇಳೋದೇ ಕೆಲವು ಇನ್ನಿಬ್ಬರಿಗೆ ಇಲ್ಲಿಂದ ನಾವು ಹೆಚ್ಚಿಗೆ ಕೊಡತ್ತೀವಿ. ಯಾಕಂತಂದ್ರೆ ಈ ಚುನಾವಣೆ ಒಳಗೆ ನಾವು ಹಿಂದೆ ಕೊಟ್ಟಿದ್ದೀವಿ. ಯಾಕಂದ್ರೆ ಹೋಟಿನ ಮುಖಾಂತರ ನಿಮಗೆ ಬಹುಮತ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಜನಕ್ಕೆ ಗೊತ್ತಿತ್ತು ಈ ಹಳಸು ಸೊಳೆ ಮಕ್ಕಳು ಏನಾದ್ರು ಮಾಡೋರು ನಾನು. ಅದಕ್ಕೆ ಜನ ಏನ್ ಮಾಡಪ್ಪ ಅಂತಂದ್ರೆ ಅವ್ರಿಗೆ ಸ್ಪಷ್ಟ ಬಹುಮತ ಕೊಟ್ಟಿರ್ಲಿಲ್ಲ. ಆಗ ಬ್ಯಾರೆ ಕುರ್ಚಿ ಈಗ ಅಧಿಕಾರದಾಗ ಅದಾರೋ ಅವ್ರ ಕುರ್ಚಿ ಯಾವಾಗ ಬೇಕು ಅನ್ನೋದು ಗೊತ್ತಿಲ್ಲ. ಆದ್ರೆ ಈ ನಾವು ಈ ಜನ್ಮ ಜನ್ಮ ಇರುವವರೆಗೂ ಈ ಸಂವಿಧಾನ ಬದಲಾಗುದಿಲ್ಲ, ಈ ಸಂವಿಧಾನ ಹಂಗಾಗುದಿಲ್ಲ. ಹಾ, ಅದಕ್ಕೆ ಆದಷ್ಟು ಬೇಗ ಕೇಂದ್ರ ಸಚಿವ ಅಮಿತ್ ಶಾ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಇಲ್ಲದೆ ಆದ್ರೆ ಇನ್ನೊಂದು ನಿಮ್ಮ ಕೊಲೆಗಾಲ ಆಗ್ತೈತಿ. ಆಮೇಲೆ ಈ ಪ್ರತಿಭಟನೆ ಮುಂದೆ ಮತ್ತೆ ತಿಳಿಸಿ ಹೇಳಕ್ ಇಷ್ಟಪಡ್ತಾರೆ. ನನಗೆ ಮಾತಾಡೋಕೆ ಅವಕಾಶ ಕೊಡೋದು ಎಲ್ಲರಿಗೂ ಜನ.
ನೀನು ಯಾವ ನನ್ನ ಮಗ ನಿನ್ನ ಗೃಹ ಸಚಿವ ಮಾಡಿದಿಲ್ಲ, ಆ ರಂಡಿ ಮಗ ಪಡ ಚಾ ಮಾಡ್ತಿದ್ವು. ಇದೆಲ್ಲ ಸಂವಿಧಾನ ಬಂದಿದ್ದಿಲ್ಲ ಅಂದ್ರ ನೀ ಟಪ್ಪ ಬಸಿ ತೊಳಿತಿದ್ದಿ. ಪೈಲ ಇದು ನಿನ್ ತನಕಿಲ್ಲ, ನೀನ್ ಮಾಡಿದ ಮೋದಿಗೆ ಸುಖನ ಇದ್ರಿಲ್ಲ. ಯೂತ್ ಬೇಕಾದ್ರೆ ನಿಮ್ಗೊಂದು ಏನ್ ಲಕ್ಷ ಅಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂತ ಸಂವಿಧಾನ ಮ್ಯಾಗ ನೀವು ಪ್ರಮಾಣ ವಚನ ಮಾಡಿ ಬರ್ತೀರಿ. ಅದನ್ನ ಮತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನೀವು ಇಷ್ಟ ಆ ಕೀಳಾಗಿ ಮಾತಾಡ್ತೀರ ಅಂದ್ರೆ ನೀವು ಯಾಕೆ ನೀವು ಹುಟ್ಟ್ರಿ ಅನ್ನೋದ ಈಗ ನಮಗೆ ಗೊತ್ತಾಗಿದೆ. ನಿಜವಾಗ್ಲೂ ನೀವು ಈ ಭಾರತ ದೇಶದವರಲ್ಲ, ನೀವು ಬಂದಿದ್ದು ಇರಾಕ್ ಇರಾನ್ನಿಂದ. ನೋಡಿ, ದಯಮಾಡಿ ಸಾರ್ವಜನಿಕರೇ, ನಾ ದಲಿತ ಬಂಧುಗಳೇ, ಎಲ್ಲಿವರೆಗೆ ನಾವು ಕೂಡಿ ಇರೋಲ್ಲ ಅಲ್ಲಿವರೆಗೆ ಇಂಥ ನಾಲ್ಕು ಸುಳಿ ಮಕ್ಕಳು ನಮ್ಮ ಬಾಬಾ ಸಾಹೇಬ್ ಹೆಸರನ್ನು ರೋಡ್ ಮೇಲೆ ತರ್ತಾರೆ. ಎಲ್ಲಿವರೆಗೆ ನಾವು ಕೂಡಿ ಇರ್ತೀವಿ ಇವೆಲ್ಲ ನಾಲ್ಕು ಸುಳಿ ಮಕ್ಕಳಿಗೆ ಏನಾಗುತ್ತೀವಿ, ಅವ್ರಿಗೆ ಭಯ ಹುಟ್ಟುತ್ತೆ. ದಯಮಾಡಿ ನಾವು ಎಲ್ಲಿವರೆಗೆ ನಾವು ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಷಯ ಬಂತಂದ್ರ ಒಗ್ಗಟ್ಟನ್ನು ತೋರಿಸ್ತೀವೋ ಆ ದಿನ ಬಾಬಾ ಅವ್ರಿಗೆ ಬಿ ಒಂದು ಇದನ್ನಾಗುತ್ತೆ. ಆಮೇಲೆ ಈ ಏನು ಇವತ್ತು ಕೂತಿದಾರಲ್ಲ ಇವರೆಲ್ಲ, ಪ್ರೈಮ್ ಮಿನಿಸ್ಟರ್, ಗೃಹ ಮಂತ್ರಿ, ಹೋಮ್ ಮಿನಿಸ್ಟರ್, ಇವ್ರಿಗೆ ಎಲ್ಲ ಭಯ ಹುಟ್ಟುತ್ತೆ. ಅವರೆಲ್ಲ ಏನ್ ತಿಳ್ಕೊಂಡಾರೆ, ಇಂಥ ಚಿಲ್ಲರ್ ಸುಳಿ ಮಕ್ಕಳು ಅನಂತ್ ಕುಮಾರ್ ಹೆಗಡೆ ಅಂತ ಹೇಳ್ತಾರೆ, ಎಲ್ಲೇ ಕೂತು ನಾಯಿ ಬಗಳಿ ಹೋಗ್ತಾವು, ನಾವ್ ಯಾರು ವಿಚಾರ ಮಾಡಂಗಿಲ್ಲ, ನಾವ್ ಯಾರು ತಾಕ್ ಮಾಡಂಗಿಲ್ಲ, ನಾವ್ ಎಲ್ಲಿವರೆಗೆ ಈ ಕೂಗು ಎಲ್ಲಿವರೆಗೆ ಮುಟ್ತೈತೋ ಅಲ್ಲಿಗೆ ನಮ್ಗೆ ಜಯ ಸಿಕ್ಕೈತೆ ಅನ್ನೋ ಒಂದು ಎಲ್ಲರ ಮುಂದೆ ಈ ಬರುವ ಮುಂದೆ ತನ್ನ ಅವು ಅಮಿತ್ ಶಾ ನಾಲ್ಕು ಎಲ್ಲರ ನಾವು ಕ್ಷಮೆ ಇಲ್ಲ ಹಾಗೂ ಮತ್ತು ರಾಜೀನಾಮೆಯನ್ನು ನೀಡಲಿಲ್ಲ ಅಂದರೆ ಅವನು ಈ ಬರೋ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಕ್ಕೆ ಭಾರತ ಅಲ್ಲ, ಸ್ಟೇಟ್ ಅಲ್ಲ, ರಾಜ್ಯ ಅಲ್ಲ, ಭಾರತ್ ಬಂದ್ ಮಾಡೋ ನಾವೆಲ್ಲರೂ ಕೂಡಿ ವ್ಯವಸ್ಥೆ ಮಾಡ್ಬೇಕಾಗಿ ಇದೊಂದು ನಾನ್ ಕೇಳ್ಕೊತೀನಿ. ಎಲ್ಲರಿಗೂ ಜೈ ಭೀಮ್, ಜೈ ಭಾರತ್.
Audio Jungle. Audio Jungle.